Hello everyone, welcome back to Meens World. ಮತ್ತೊಮ್ಮೆ ಏನಪ್ಪ ತೋಟದ ಮನೆಯೇ ತೋರಿಸ್ತಾ ಇದ್ದಾರೆ ಇವರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತೋಟದ ಮನೆಯಲ್ಲಿ ವಿಶೇಷವಾಗಿ ಏನಾದರೂ ಒಂದು ಇದ್ದೇ ಇರುತ್ತೆ. ಹಾಗಾಗಿ ಅಲ್ಲಿ ಏನು ವಿಶೇಷ ಇದೆ ಅಂತ ಮುಂದೆ ನೋಡ್ತಾ ಇರಿ, ವಿಡಿಯೋನ ಕಂಟಿನ್ಯೂಸ್ ಆಗಿ ತೋರಿಸ್ತಾ ಹೋಗ್ತೀನಿ. ಬೆಳಗಿನ ಜಾವ ನೋಡಿ, ಸೂರ್ಯೋದಯ ಆಗೋ ಟೈಮ್ನಲ್ಲಿ ಎಷ್ಟು ಚೆನ್ನಾಗಿ ಸೂರ್ಯ ಉದಯ ಆಗ್ತಾ ಇರೋದನ್ನು ಕ್ಯಾಪ್ಚರ್ ಮಾಡಿದ್ದಾರೆ. ಹಾಗೆ ಕುರಿಗಳನ್ನು ಬಿಟ್ಟಾಗ ಅವು ಮನೆ ಮುಂದೆ ಬಂದು ಹೇಗೆ ಮೇಯ್ತಾ ಇದೆ. ಮುಂಜಾನೆ ಎದ್ದು ಮನೆಯಿಂದ ಹೊರಗಡೆ ಬಂದರೆ ಎಂಥ ಅದ್ಭುತ ದೃಶ್ಯ ನೋಡಿ, ಇಲ್ಲಿ ಸೂರ್ಯೋದಯ ಆಗ್ತಾ ಇದೆ. ಕಣ್ಣಿಗೂ ತಂಪು, ಮನಸ್ಸಿಗೂ ತಂಪು, ಕಿವಿಗೂ ಪಕ್ಷಿಗಳ ಚಿಲಿಪಿಲಿ ನಾದ, ಹಿಂಪಾದ ಧ್ವನಿ. ಇದೆಲ್ಲದರ ನಡುವೆ ನಮ್ಮ ತಂದೆ ತಾಯಿ ಆರೋಗ್ಯಕರವಾಗಿ ಜೀವನ ಸಾಗಿಸ್ತಾ ಇದ್ದಾರೆ ಅನ್ನೋದು ನನಗೆ ತುಂಬ ಖುಷಿಯಾದಂತಹ ವಿಚಾರ. ಹಾಗೆ ಇದು ಕಾಫಿ ಸಸಿ ಇದು ನೋಡಿ, ಅಲ್ಲಿ ಸುಮಾರು ದೊಡ್ಡದಾಗಿದೆ. ನಾನು ಆಲ್ರೆಡಿ ಸುಮಾರು ತೋಟದ ಮನೆ ಪಾರ್ಟ್ 1, 2 ಅಲ್ಲಿ ಕಾಫಿ ಗಿಡ ಎಲ್ಲ ಹೂ ಬಿಟ್ಟಿದ್ದನ್ನು ನಾನು ನಿಮಗೆ ತೋರಿಸಿದ್ದೆ. ಈ ಸಲ ಅದು ಕಾಯಿ ಇದ್ದಾಗ ಹಣ್ಣಾಗಿರೋದನ್ನು ನಮ್ಮ ತಾಯಿಯ ಹಣ್ಣೆಲ್ಲ ಬಿಡಿಸ್ತಾ ಇರೋದನ್ನು ಕ್ಲಿಪ್ಪಿಂಗ್ಸ್ನ ನನಗೆ ಕಳಿಸಿದ್ದಾರೆ. ತೋಟದಲ್ಲಿ ನಡೆಯುವಂತಹ ಪ್ರತಿ ಒಂದು ಆ್ಯಕ್ಟಿವಿಟಿ ಅಂದರೆ ಏನೇ ಬದಲಾವಣೆಗಳಾಗಲಿ, ಗಿಡದಲ್ಲಿ ಹಣ್ಣು ಬಿಡಲಿ, ಹೂ ಬಿಡಲಿ, ಏನಾದರೂ ಒಂದು ಗೂಡು ಕಟ್ಟಲಿ ಪಕ್ಷಿಗಳು, ಇಲ್ಲ ಬೇರೆ ರೀತಿಯಾದಂತಹ ಏನೋ ಒಂದು ಅದ್ಭುತವಾಗಿ ತೋಟದಲ್ಲಿ ನಡೀತಾನೆ ಇರುತ್ತಲ್ವಾ ಪ್ರಕೃತಿಗಳ ಮಧ್ಯ. ಹಾಗೇನಾದರೂ ಆದಾಗ ನಮ್ಮ ತಂದೆ ತಾಯಿ ತುಂಬ ಖುಷಿಯಿಂದ ವಿಡಿಯೋಗಳನ್ನು ಮಾಡಿಬಿಟ್ಟು ಮಕ್ಕಳಿಗೆ ಕಳಿಸ್ತಾ ಇರ್ತಾರೆ. ಅದರಲ್ಲೂ ನಾನಂತೂ ಬಿಡಿ, ಮೊದಲೇ ಯೂಟ್ಯೂಬರ್ ಆಗಿರೋದ್ರಿಂದ ನಾನು ನೋಡೋ ದೃಷ್ಟಿಕೋನನೇ ಬೇರೆ ಇರುತ್ತೆ. ಅವರು ನಮ್ಮ ತಂದೆ ನನಗೋಸ್ಕರ ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ಕೊಳ್ತಾರೆ, ಅವರಿಗಿದೆಲ್ಲ ಅಭ್ಯಾಸ ಇಲ್ಲ ಪಾಪ, ಆದರೂ ಕೂಡ ನನಗೋಸ್ಕರ ಎಲ್ಲ ವಿಡಿಯೋಗಳನ್ನು ಮಾಡಿಕೊಂಡು ಸೆಂಡ್ ಮಾಡ್ತಾರೆ. ನಾನು ಹೇಳಿದ್ದೆ ಅವರಿಗೆ, ಈ ರೀತಿ ಅದು ಹಣ್ಣಾದಾಗ ನನಗೆ ವಿಡಿಯೋಗಳನ್ನು ಕಳಿಸಿ, ನಾನು ಕೂಡ ಅದನ್ನು ಜನರ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದಾಗ ಅವರು ಕಳಿಸಿದ್ದಾರೆ. ಅಮ್ಮ ಈ ಕಾಯಿಗಳನ್ನೆಲ್ಲ ಹಣ್ಣಾದಾಗ ಕಾಫಿ ಬೀಜಗಳು ಇವು ಕಿತ್ಬಿಟ್ಟು ಆ ನೀರಿನಲ್ಲಿ ಇಟ್ಕೊಂಡು ಅದೊಂಥರ ಅಂಟಂಟಾಗಿ ಕೈಗೆ ಹತ್ತಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನೀರಲ್ಲಿ ಹಾಕ್ಕೊಂಡಿದ್ದಾರೆ. ಈಗ ನಾವು ಹಿಚ್ಕಿದ್ದ ಅವರೆ ಬೇಳೆನ ಹೇಗೆ ಹಿಚುಕ್ತೀವಿ ಅದೇ ರೀತಿಯಾಗಿ ಹಣ್ಣಾದಂತಹ ಕಾಫಿ ಬೀಜಗಳನ್ನು ಪ್ರೆಸ್ ಮಾಡಿದರೆ ಈ ರೀತಿ ಬೇಳೆಗಳಾಗಿ ಅದು ಹೊರಗಡೆ ಬರುತ್ತೆ. ಆ ಬೇಳೆಗಳು ಸ್ವಲ್ಪ ಅಂಟಂಟಾಗಿ ಇರುತ್ತಂತೆ, ಅದು ಕೈಗೆ ಅಂಟಬಾರದು ಅನ್ನೋ ಉದ್ದೇಶಕ್ಕೋಸ್ಕರ ನೀರಿನಲ್ಲಿ ಹಾಕ್ಕೊಂಡಿದ್ದಾರೆ ಒಂದು ಟಬ್ನಲ್ಲಿ. ಅದೆಲ್ಲ ಹಿಚ್ಕಿದ ಮೇಲೆ ಒಂದು 2-3 ನೀರಿನಲ್ಲಿ ಅದನ್ನು ಚೆನ್ನಾಗಿ ಉಜ್ಜಿ ಉಜ್ಜಿ ಕಾಫಿ ಬೀಜಗಳನ್ನು ತೊಳಿತಾರೆ.
ಮುಂದೆ ಅವರು ತೋರಿಸ್ತಾ ಹೋಗ್ತಾರೆ ಹೇಗೆಲ್ಲ ಅವರು ಅದನ್ನು ಕಾಫಿ ಬೀಜಗಳನ್ನು ತೊಳಿತಾರೆ ಮತ್ತು ಅದನ್ನು ಡ್ರೈ ಮಾಡ್ತಾರೆ. ಹಾಗೆ ಡ್ರೈ ಆದಮೇಲೆ ಅದನ್ನು ಹೇಗೆ ಪೌಡ್ರ್ ಮಾಡಬೇಕು, ಕಾಫಿ ಹೇಗೆ ಮಾಡಬೇಕು ಅನ್ನೋದನ್ನು ಪ್ರತಿಯೊಂದು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ಅಮ್ಮ ಕಾಫಿ ಬೀಜಗಳನ್ನೆಲ್ಲ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ನೀರಿನಿಂದ 2-3 ನೀರಿನಿಂದ ಚೆನ್ನಾಗಿ ಉಜ್ಜಿ ಉಜ್ಜಿ ತೊಳಿತಾರೆ. ಇದು ಅಂಟೆಲ್ಲ ಇರುತ್ತಲ್ವ, ಅದು ಎಲ್ಲ ಹೋದ್ಮೇಲೆ ಅದು ಅಂಟು ಹೋಗದೆ ಹೋದರೆ ಬೀಜ ಡ್ರೈ ಆದಾಗ ಅದು ಕಪ್ಪಗಾಗತ್ತಂತೆ. ಅವರಿಗೂ ಪಾಪ ಒಂದು ಫಸ್ಟ್ ಟೈಮ್ ಇದು ಎಕ್ಸ್ಪೀರಿಯೆನ್ಸು. ಹೇಗೆ ಅದನ್ನು ಕಾಫಿ ಪೌಡ್ರಾಗಿ ಕನ್ವರ್ಟ್ ಮಾಡಬೇಕು ಅನ್ನೋದು ಅವರಿಗೂ ಕೂಡ ಗೊತ್ತಿಲ್ಲ. ಅಲ್ಲಿ ಇಲ್ಲಿ ಕೇಳಿ ತಿಳ್ಕೊಂಡು ಅವರು ಮಾಡಿರೋವಂಥದ್ದು. ಎಲ್ಲ ಚೆನ್ನಾಗಿ ತೊಳೆದ್ಮೇಲೆ ಅದನ್ನು ಬಿಸಿಲಲ್ಲಿ 2-3 ದಿನ ಚೆನ್ನಾಗಿ ಒಣಗಿಸ್ತಾರೆ. ಅದು ಅಗಲ ಮಾಡಿಬಿಟ್ಟು ಚೆನ್ನಾಗಿ ಡ್ರೈ ಆದಮೇಲೆ ಅದು ನೋಡಿ, ಇಲ್ಲಿ ಕಾಫಿ ಬೀಜ ಕಂಪ್ಲೀಟಾಗಿ ಡ್ರೈ ಆಗಿದೆ. ಇದು 3-4 ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಕಾಫಿ ಬೀಜ ಬೇಳೆ ಬೇಳೆಯಾಗಿ. ಇದನ್ನು ಆ ಮರಳಲ್ಲಿ ಉರಿತಾರೆ. ಮರಳಲ್ಲಿ ಯಾಕೆ ಉರಿತಾರೆ ಅಂದರೆ ಡೈರೆಕ್ಟಾಗಿ ಹುರಿದ್ರೆ ಅದು ಸೀದ್ ಹೋದಾಗೆ ಆಗತ್ತಂತೆ ಬೀಜ. ಅದಕ್ಕೋಸ್ಕರ ಮರಳಲ್ಲಿ ಹುರಿದ್ರೆ ಹದವಾಗಿ ಅದು ರೋಸ್ಟ್ ಆಗತ್ತೆ. ಅದಕ್ಕೋಸ್ಕರ ಮರಳಲ್ಲಿ ಉರಿಯುವಂಥದ್ದು ಇದು. ನನಗೆ ವಿಡಿಯೋ ಸೆಂಡ್ ಮಾಡಬೇಕು ಅನ್ನೋದಕ್ಕೋಸ್ಕರ ಪಾಪ ಎಷ್ಟೆಲ್ಲ ಕಷ್ಟಪಟ್ಟು ಶ್ರಮ ಪಡ್ತಾ ಇದ್ದಾರೆ ಅಮ್ಮ ಮತ್ತು ಅಪ್ಪಾಜಿ. ನೋಡಿ, ಇದು ಉರಿತಾ ಉರಿತಾ ಸುಮಾರು ಹೊತ್ತು ಉರಿಬೇಕು. ಮರಳಲ್ಲಿ ಉರಿಯೋದು ಅಂದರೆ ಸಾಮಾನ್ಯ ಕೆಲಸ ಅಲ್ಲ. ಉರಿತಾ ಉರಿತಾ ಬ್ರೌನ್ ಕಲರ್ ಆಗುತ್ತೆ, ಡಾರ್ಕ್ ಬ್ರೌನ್ ಆಗುತ್ತೆ. ಅದನ್ನು ಮರಳಿಂದ ಅದನ್ನು ಸಪ್ರೇಟಾಗಿ ಮಾಡಬೇಕು. ಸಪ್ರೇಟಾಗಿ ಎಲ್ಲ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಆ ಕಾಫಿ ಬೀಜಗಳೆಲ್ಲ ರೋಸ್ಟ್ ಆಗಿದೆ ತುಂಬ ಚೆನ್ನಾಗಿ. ನೋಡಿ, ಈ ರೀತಿ ರೋಸ್ಟ್ ಆದಮೇಲೆ ಸ್ವಲ್ಪ ಅದು ಕಂಪ್ಲೀಟಾಗಿ ಕೂಲ್ ಆಗಬೇಕು. ತಣ್ಣಗಾದ ನಂತರ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನೈಸ್ ಪೌಡ್ರ್ ಮಾಡ್ತಾರೆ. ಅದು ಹೇಗೆ ಮಾಡ್ತಾರೆ ತೋರಿಸ್ತೀನಿ ನೆಕ್ಸ್ಟು.
ನೋಡಿ, ಇಲ್ಲಿ ನೈಸಾಗಿ ಪೌಡ್ರ್ ಮಾಡಿದ್ದಾರೆ. ಈಗ ಈ ಪೌಡ್ರನ್ನು ಅವರು ಕಾಫಿ ಕೂಡ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳ್ತಾರೆ. ಪೌಡ್ರ್ ಮಾಡಿದ ಮೇಲೆ ಅರೋಮಾ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇತ್ತಂತೆ. ಪ್ಯೂರ್ ಕಾಫಿ ಪೌಡ್ರು ಮನೆಯಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಹಾಗೆ ಅದರಿಂದ ಕಾಫಿ ಕೂಡ ಮಾಡಿಕೊಂಡು ಬಿಸಿ ಬಿಸಿ ಕಾಫಿ ಕೂಡ ಅವರು ಟೇಸ್ಟ್ ಮಾಡಿದ್ದಾರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much. ಮತ್ತೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.